ಹೋ, ಅವ್ರು ಯಾರು ಹೇಳ್ತಾರೆ ದೇವರಾಜರ ಸಮ ಅಂತ. ಹೇ, ಯಾರು ಹೇಳ್ತಾರೆ?
ಅಧಿಕಾರ ಬಿಟ್ಕೊಡ್ತಾರ ಸರ್?
ಹಾ, ಯಾರು
ಅಧಿಕಾರ ಬಿಟ್ಕೊಡ್ತಾರ D K D K Shivakumar, Siddaramaiah?
ಇದು ಬಿಟ್ಟು ಯಾರಪ್ಪನ ಮನೆ ಆಸ್ತಿ ರೀ ಇದ್ಯಾರು? ಡಿ ಕೆ ಶಿವಕುಮಾರ್ ಮನೆದು, ಸಿದ್ದರಾಮಯ್ಯನ ಮನೆ ಆಸ್ತಿನಾ? ಕಾಂಗ್ರೆಸ್ ಆಸ್ತಿ ಇದು, ಜನರ ಆಸ್ತಿ. ಇವತ್ತು ಹೈಕಮಾಂಡ್ ಹೇಳ್ತಾರೆ ಆಯ್ತು ತರ್ಟಿ ಒನ್ಸ್ ಎಸ್.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಬರುತ್ತೆ, ಅವಾಗ D K Shivakumar C M ಆಗಲಿ ಅಂತ.
ಆಗ ನೀನೇ ಆಗ ನೀನೇ ಆಗಪ್ಪ ಇನ್ನೊಂದು ಸತಿ ಬೇಕಾರೆ.
ಹಾಂ,
ಎರಡು ಸಾವಿರದ ಇಪ್ಪತ್ತೆಂಟಿಗೆ ಧೂಳಿಪಟ ಎದ್ದು ಹೋಯ್ತೀರಾ ನೀವು. ಇದೇ ಮಾದರಿಯಲ್ಲಿ ಹೋದರೆ, ಸಿದ್ದರಾಮಯ್ಯನ ಮಾದರಿಯಲ್ಲೇ ಹೋಗ್ಬಿಟ್ರೆ ಕರ್ನಾಟಕ ಈಗ ಹೋಯ್ತು ಹೋಗಿ.
ಸಿದ್ದರಾಮಯ್ಯನವ್ರು ಮತ್ತೆ ಈಗ ಸದ್ಯಕ್ಕೆ
siddaramaiah ಫಸ್ಟರ್ ಮಾಡಿದ, ನಾ ಏನು ಮಾಡಿಲ್ಲ ಅಂತಲ್ಲ.
ಹಾಂ ಹಾಂ
Siddaramaiah has done has done but ಅವೆಲ್ಲ ಏನೋ ಒಂಥರ ಮಸ್ಕಾಗೋದ್ಬೋದು ಇದರಲ್ಲಿ.
second term
No no
Thank you.
ದೇವರಾಜರ ಸಮ. ಅಶ್ಯು ಅಶ್ಯು ಯಾವಂದ್ರೆ ಅವನ ಶಿಷ್ಯರಿಗೆ ಬುದ್ಧಿಗೇಡಿಗಳು ಮುಂಡೆ ಅವ್ರು ತಗೊಂಬಂದು. ದೇವರಾಜರಸಿಯಲ್ಲಿ siddaramaiah ಇಲ್ರಿ. ದೇವರಾಜರಸು ಕಂಟಿನ್ಯೂಟಿ ಇತ್ತು ಎಂಟು ವರ್ಷ ಅವರು. ನಿಂದೆಲ್ಲಪ್ಪ ಐದು ವರ್ಷ ಆದ್ಮೇಲೆ ಸೋತೆ, ಓಡೋಗ್ಬಿಟ್ಟಲ್ಲಪ್ಪ, ಇಲ್ಲಿ ನಿಂತ್ಕೊಳ್ಳೋಕ್ಕಾಗ್ದೇನೆ ಚಾಮುಂಡೇಶ್ವರಿನಲ್ಲಿ ಬಾದಾಮಿಗೆ ದೌಡೆದ್ಬಿಟ್ಟೆ. ದೇವರಾಜರಸು ಸಾಟಿಯಲ್ಲಿ ಹೋ ನಾನು ಐದು ಕೆ ಜಿ ಅಕ್ಕಿ ಕೂರೆ. ದೇವರಾಜರಸು ಇಪ್ಪತ್ತೊಂದು ಲಕ್ಷ ಹೆಕ್ಟೇರ್ ಭೂಮಿ ಕೊಟ್ರಲ್ರಿ. ಏ ನಿಂದೇ ಭೂಮಿ ಬೆಳ್ ಬೆಳ್ಕೋ ಅಂತ. ಆ ಅದು ಥೂ ಥೂ ಸುಮ್ಮನೆ ಏನ್ರಿ ಬೆಳಕದು.
ಅಲ್ಲ, ನಿಮ್ಮ ಶಿಷ್ಯಂದ್ರೆ ಕೊಟ್ಟದು ಬಿರುದು.
ಹಾಂ,
ಅಲ್ಲ, ನಿಮ್ಮ ಶಿಷ್ಯಂದ್ರೆ ನಿಮ್ಮ ಶಿಷ್ಯಂದ್ರೆ ಬಿರುದುಗಳು ಕೊಟ್ಟದು.
ಯಾವ್ದ?
ಅದೇ ದೊರಜರ್ಸು, ನಿಮ್ಮ ಶಿವರಾಮು ಇವ್ರುಗಳೇ ಕೊಟ್ಟದು ಬಿರುದು ಅಂತ.
ಹಾಂ, ಯಾವ ಯಾವ ಚಮಚಗಳು ಚೇಲಗಳು ಎಲ್ಲೆಲ್ಲೋ ಕಾಸು ನಿಂತಿರೋವೆಲ್ಲ. ಓಹೋ, ಇವನು ರಾಜ್ಯ ಅಧ್ಯಕ್ಷ ಅಂತೆ, ಅವನ ಜೊತೆ ಒಬ್ಬ ಇಲ್ಲ. ಆ ಒಂದು ಕಾರದೇ ಅವನೇ ಡ್ರೈವ್ ಮಾಡ್ಕೋಬೇಕು, ಮುಂದ್ಗಡೆ ಬೋರ್ಡ್ ಹಾಕೊಂಡು ತಿರುಗ್ತಾನೆ. ಅವೆಲ್ಲ ಸಿದ್ದರಾಮಯ್ಯನಿಗೆ ಸಲಹೆಗಾರರು. ಏನು ಕತೆ, ಅದಕ್ಕೆ ಹಿಂಗಾಗಿ ಕೂತಿರೋದೆಲ್ಲ ಅವರು.
K Shivaram
ಹಾಂ, ಎಲ್ಲ ಚಾಡಿ ಕೋರ್ರೆಲ್ಲ ಅಲ್ಲೇ. ನಮ್ಮ ನಾನು ಮೊದಲು ಹೇಳಿದ್ದೀನಿ, ಈಗಲೂ ಹೇಳ್ತೀನಿ, ಇಡೀ ಸಿದ್ದರಾಮಯ್ಯನ ಇಡೀ ಮೈ ಚಿನ್ನ, ಕಿವಿ ಮಾತ್ರ ಹಿತ್ತಾಳೆ ಅಂದರು. ಕಿವಿ ಇದು ಎಲ್ಲ ಎಲ್ಲ ಪೊಲಿಟಿಷಿಯನ್ಸ್ ಗೋಳು ಇಷ್ಟೇ ರೀ, ಮೈಯೆಲ್ಲ ಚಿನ್ನ, ಕಿವಿ ಮಾತ್ರ ಹಿತ್ತಾಳೆ.
ಹಿತ್ತಾಳ.
ಆಗ್ಬೋದಾ ಸರ್?
ಈಗ ಯೂನಿವರ್ಸಿಟಿಗಳನ್ನ ಮುಚ್ಚಕ್ ಹೊರಟಿದಾರಲ್ಲ ಕೆಲವು, ವಿವಿಗಳನ್ನ ಮುಚ್ಚಕ್ ಹೊರಟಿದಾರಲ್ಲ ಬಿಜೆಪಿ ಅಂತ
ಹಾಂ, ಅಲ್ಲ ಎಲ್ಲ ಅದರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ ವಿಶ್ವವಿಖ್ಯಾತ ವಿಶ್ವವಿದ್ಯಾನಿಲಯ, ಅದನ್ನು ಒಡೆದು ಕೊಡಗೊಂದಂತೆ,
Chamarajanagar.
ಮಂಡ್ಯಕ್ಕೊಂದು, ಹಾಸನಕ್ಕೊಂದು, ಚಾಮರಾಜನಗರಕ್ಕೆ ಯಾರು ಕತೆ.
ನಗರಕ್ಕೆ.
ಮೈಸೂರು ಯೂನಿವರ್ಸಿಟಿ, ಕರ್ನಾಟಕ ಯೂನಿವರ್ಸಿಟಿ ಎರಡೇ ಇದ್ದಿದ್ದು ನಾವೆಲ್ಲ ಓದುವಾಗ.
ಆಮೇಲೆ ಈ ಬಿ ಜೆ ಪಿಯು ಬಂದು ಐದೈದು ಕೋಟಿ ಆ ವೈಸ್ ಚಾನ್ಸಲರ್ ಮಾಡೋನು ಈಸ್ಕೊಂಡು ಸುಮಾರು ಯೂನಿವರ್ಸಿಟಿ ಮಾಡಾಕ್ಬಿಟ್ರು ಅಂತ ಕಡೆ, ಹಾಳು ಮಾಡಾಕ್ಬಿಟ್ರು ಈ ಬಿ ಜೆ ಪಿಯವರು ಎಜುಕೇಷನ್ ಅಂತ ಕಡೆ. ಅದನ್ನೇನಪ್ಪ ಅಂತಂದರೆ ತಿರುಗಿ ಮತ್ತೆ ಯುನೈಟ್ ಮಾಡ್ತೀಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವ ಯೂನಿವರ್ಸಿಟಿಗೂ ಗ್ರ್ಯಾಂಟೇ ಕೊಡ್ಲಿಲ್ವಲ್ರಿ? ಹುಡುಗರು ಕಟ್ಟಿದ ಫೀಸ್ ಮೇಲೆ ನಡೀತಾವಿವು. ಸರ್ಕಾರ ಎಲ್ಲಿ ಗ್ರ್ಯಾಂಟ್ ಕೊಟ್ಟವ್ರು ಇವ್ರಿಗೆ? ಯಾವ ಯೂನಿವರ್ಸಿಟಿಗೆ ಹತ್ತು ರೂಪಾಯಿ ಗ್ರ್ಯಾಂಟ್ ಕೊಟ್ಟಿಲ್ಲ. ವಿದ್ಯಾರ್ಥಿಗಳ ಫೀಸಲ್ಲಿ ನಡೀತಾ ಇರೋಕೆ ಅಯ್ಯೋ ಥೂ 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 ಥೂ, ಹಾಳು ಮಾಡಿದವ್ರನ್ನೇ ಬೈತಾರೆ. ಏನು ಮಾಡ್ತೀರಿ ಕತೆ? ಥೂ ಥೂ, ಏನೋ ಹೋಗ್ಲಿ ಬಿಡಿ ಸ್ವಾಮಿ ಅತ್ತಾಗೆ. ಏನಕ್ಕೆ ಸಿದ್ದರಾಮಯ್ಯವ್ರ ಜಿಲ್ಲೆಗೂ ಏನೂ ಕೊಡಲಿಲ್ವಲ್ರಿ? ಅಟ್ಲೀಸ್ಟ್ ಯಾವ್ದು ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡುವಂಥದ್ದು ಯಾವ್ದಾದ್ರು ನಮ್ಮ ಮೈಸೂರು ಜಿಲ್ಲೆಗೆ ಏನೂ ಇಲ್ಲ. ಅಯ್ಯೋ, ನಿಮ್ಗೆ ಇನ್ನೊಂದು ಗೊತ್ತಾ ಕತೆ? ನೂರೆಂಟು ನೂರೆಂಟು ಯಾವುದು ನೂರೆಂಟು ನೋಡ್ರಿ, ನಮ್ಮ ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡು ನಡೆಸೋನು ಯಾವನು? ಏನ್ರಿ ಏನ್ರಿ ಥೋ ಥೂ ಥೋ, ಎಲ್ಲಿ ದರೋಡೆ ಅದನ್ಕ ನೂರೆಂಟು.